ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ದಶರಥ ಮಹಾರಾಜನು ಅಶ್ವಮೇಧ ಯಾಗವನ್ನು ಸಾಂಗೋಪಾಂಗವಾಗಿ ನೆರವೇರಿಸಿದುದು ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಅತಃ ಸಂವತ್ಸರೇ ಪೂರ್ಣೆ ತಸ್ಮಿನ್ ಪ್ರಾಪ್ತೆ ತುರಂಗಮೆ ಸರೈವಾಶ್ಚೋತ್ತರೇ ತೀರೆ ರಾಜ್ಞೋ ಯಜ್ಞೋಭ್ಯವರ್ತತ. ಸಾಂಗ್ರಹಣೇಷ್ಠಿಯನ್ನು ಮಾಡಿ ಅಶ್ವವಿಮೋಚನೆಯಾದ ನಂತರ ಒಂದು ವರ್ಷವೂ ಪೂರ್ಣವಾಯಿತು. ಸರಯೂ ನದಿಯ ಉತ್ತರ ತೀರದಲ್ಲಿ ರಾಜನು ಯಜ್ಞವನ್ನು ಆರಂಭಿಸಿದನು. ಮಹಾತ್ಮನಾದ ದಶರಥನ ಅಶ್ವಮೇಧ ಮಹಾಯಜ್ಞದಲ್ಲಿ ಋಷ್ಯಶೃಂಗನು ಪ್ರಧಾನ ಋತ್ವಿಜನಾಗಿದ್ದನು. ಅವನ ನಿರ್ದೇಶನದಂತೆ ಇತರ ಬ್ರಾಹ್ಮಣರು ಕರ್ಮಗಳನ್ನು ಮಾಡುತ್ತಿದ್ದರು. ವೇದದ ಅರ್ಥವನ್ನು ಪೂರ್ಣವಾಗಿ ತಿಳಿದಿದ್ದ ಋತ್ವಿಜರು ಯಥಾವಿಧಿಯಾಗಿ ವೈಶ್ವದೇವ ಹೋಮಾದಿ ಕರ್ಮಗಳನ್ನು ಮಾಡುತ್ತಿದ್ದರು. ಮೀಮಾಂಸಾ ಶಾಸ್ತ್ರಾನುಸಾರವಾಗಿ ಮತ್ತು ಕಲ್ಪಸೂತ್ರಾನುಸಾರವಾಗಿ ಪರಿಕ್ರಮಿಸುತ್ತಿದ್ದರು. ಬ್ರಾಹ್ಮಣರು ಪ್ರವರ್ಗ್ಯವನ್ನು, ಉಪಸದ ಎಂಬ ಯಾಗವನ್ನು ಶಾಸ್ತ್ರವಿಧಿಗೆ ಅನುಸಾರವಾಗಿ ಮಾಡಿ ಶ್ರೌತ ಪ್ರಯೋಗದ ಪ್ರಕಾರ ಮಾಡಬೇಕಾದ ಇತರ ವಿಶೇಷ ಕರ್ಮಗಳನ್ನು ಮಾಡಿದರು. ಮುನಿಪುಂಗವರು ಬ್ರಹ್ಮ ಬಹಿಷ್ಠವ ಬಹಿಷ್ಠವ ಮಾನಾದಿಗಳಿಂದ ಆ ಆಯಾಯ ಕರ್ಮಾಧಿದೇವತೆಗಳನ್ನು ಪೂಜಿಸಿ ಪ್ರಾತಃ ಸವನವೇ ಮೊದಲಾದವುಗಳನ್ನು ಯಥಾವಿಧಿಯಾಗಿ ಮಾಡಿದರು. ಪಾಪಹರನಾದ ಸೋಮರಾಜನನ್ನು ಸ್ತೋತ್ರ ಮಾಡಿದರು ಮತ್ತು ಸೋಮಲತೆಯನ್ನು ಅರೆದರು. ಅನಂತರ ಮಾಧ್ಯಂದಿನ ಸವನವನ್ನು ಯಥಾಕ್ರಮವಾಗಿ ಮಾಡಿದರು. ಬ್ರಾಹ್ಮಣ ಶ್ರೇಷ್ಠರು ಯಥಾಶಾಸ್ತ್ರವಾಗಿ ಮಹಾತ್ಮನಾದ ರಾಜನಿಗೋಸ್ಕರ ಯಥಾಕ್ರಮವಾಗಿ ತೃತೀಯ ಸವನವನ್ನು ಮಾಡಿದರು. ಋಷ್ಯಶೃಂಗಾದಿ ಮಹರ್ಷಿಗಳು ಶಿಕ್ಷಾಕ್ಷರ ಸಮನ್ವಿತವಾದ ಮಹಾಮಂತ್ರಗಳಿಂದ ದೇವತೆಗಳಲ್ಲಿ ಶ್ರೇಷ್ಠರಾದ ಇಂದ್ರಾದಿ ದೇವತೆಗಳನ್ನು ಆಹ್ವಾನಿಸಿದರು. ಹೋತೃಗಳು ಮಧುರವಾದ ಸ್ನೇಹಯುಕ್ತವಾದ ಋಗ್ ಮಂತ್ರಗಳಿಂದ ಯಥಾರ್ಥವಾಗಿ ದೇವತೆಗಳಿಗೆ ಹವಿರ್ಭಾಗಗಳನ್ನು ಅರ್ಪಿಸಿದರು. ಆ ಮಹಾಯಜ್ಞದಲ್ಲಿ ಆಹುತಿ ಕೊಡಬೇಕಾದ ಮಂತ್ರಗಳೊಂದು ಬಿಟ್ಟು ಹೋಗಲಿಲ್ಲ. ಇಂದ್ರ ದೇವತಾತ್ಮಕವಾದ ಮಂತ್ರಗಳನ್ನು ಹೇಳಿ ವರುಣನನ್ನು ಕುರಿತು ಉದ್ದೇಶ ತ್ಯಾಗ ಮಾಡುತ್ತಿರಲಿಲ್ಲ. ಆಹುತಿ ದ್ರವ್ಯಗಳು ಪಾತ್ರೆಯ ಕೆಳಗೆ ಬಿದ್ದು ನಷ್ಟವಾಗುತ್ತಿರಲಿಲ್ಲ. ಎಲ್ಲವೂ ಬ್ರಹ್ಮಮಯವಾಗಿ ಕಾಣುತ್ತಿದ್ದಿತು. ಎಲ್ಲ ಕರ್ಮಗಳನ್ನು ಮಂತ್ರಲೋಪ ಕ್ರಿಯಾಲೋಪಗಳು ಇಲ್ಲದಂತೆ ನೆರವೇರಿಸಿದರು. ಯಜ್ಞವು ನಡೆಯುತ್ತಿದ್ದ ಆ ದಿನಗಳಲ್ಲಿ ಬಾಯಾರಿಕೆಯಿಂದ ಬಳಲಿದವನಾಗಲಿ, ಹಸಿವಿನಿಂದ ಪರಿತಪಿಸಿದವನಾಗಲಿ ಎಲ್ಲಿಯೂ ಕಾಣುತ್ತಿರಲಿಲ್ಲ. ನೂರು ಶಿಷ್ಯರಿಂದ ಕೂಡಿರದ ಆಚಾರ್ಯನಿರಲಿಲ್ಲ.
ವೇದ ವೇದಾಂಗ ಪಾರಂಗತರಾದ ಬ್ರಾಹ್ಮಣರು ನೂರಾರು ಶಿಷ್ಯರೊಡನೆ ಆಚಾರ್ಯರು ಅಲ್ಲಿಗೆ ಬಂದಿದ್ದರು. ಸಾವಿರಾರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಅಲ್ಲಿ ಊಟ ಮಾಡುತ್ತಿದ್ದರು. ಸಾವಿರಾರು ಶೂದ್ರರು ಊಟ ಮಾಡುತ್ತಿದ್ದರು. ತಪಸ್ವಿಗಳು, ದಿಗಂಬರರು ಅನುದಿನವೂ ಊಟ ಮಾಡುತ್ತಿದ್ದರು. ಸಾವಿರಾರು ವೃದ್ಧರು, ವ್ಯಾಧಿ ಪೀಡಿತರು, ಸ್ತ್ರೀಯರು, ಬಾಲಕರು ಯಾವಾಗಲೂ ಭೋಜನ ಮಾಡುತ್ತಿದ್ದರೂ ತೃಪ್ತಿ ಹೊಂದುತ್ತಿರಲಿಲ್ಲ. ಏಕೆಂದರೆ ಭೋಜನದ ರುಚಿಯು ಮತ್ತು ಊಟ ಮಾಡಬೇಕೆಂಬ ಆಸೆಯನ್ನು ಮತ್ತೂ ಊಟ ಮಾಡಬೇಕೆಂಬ ಆಸೆಯನ್ನು ಹುಟ್ಟಿಸುವುದಾಗಿತ್ತೇ ಹೊರತು ಸಾಕು ಎಂಬ ತೃಪ್ತಿಯನ್ನು ಉಂಟು ಮಾಡುವುದಾಗಿರಲಿಲ್ಲ. ಅನ್ನಂ ದೀಯತಾಂ ವಿವಿಧಾನಿ ವಾಂಸ ವಾಸಾಂಸಿ ಧೀಯತಾಂ, ಹಸಿದು ಬಂದವರಿಗೆ ಅನ್ನ ಹಾಕಿರಿ, ನೂತನ ವಸ್ತ್ರಗಳನ್ನು ಕೊಡಿರಿ ಎಂದು ಪದೇ ಪದೇ ಮಂತ್ರಿಗಳು ಹೇಳುತ್ತಲೇ ಇದ್ದರು. ರಾಜ ಭಟರು ಅನವರತವಾಗಿ ಅಭ್ಯಾಗತರಿಗೆ ನೂತನ ವಸ್ತ್ರಗಳನ್ನು ಕೊಟ್ಟು ಊಟ ಹಾಕುತ್ತಲೇ ಇದ್ದರು. ಪಾಕಶಾಲೆಯಲ್ಲಿ ದಿನ ದಿನವೂ ಪರ್ವತೋಪಮವಾದ ಅನ್ನರಾಶಿಗಳು ಹೆಚ್ಚುತ್ತಿದ್ದವು. ಪಾಕಶಾಸ್ತ್ರದ ಪ್ರಕಾರ ಸಿದ್ಧವಾದ ಭಕ್ಷ್ಯ, ಭೋಜ್ಯ, ಲೇಖ್ಯ, ಚೋಷ್ಯ ಪಾನೀಯಗಳು ಯಥೇಚ್ಛವಾಗಿದ್ದವು. ಮಹಾಯಜ್ಞದ ದರ್ಶನಾರ್ಥವಾಗಿ ನಾನಾ ದೇಶಗಳಿಂದ ಆಗಮಿಸಿದ್ದ ಸಾವಿರಾರು ಸ್ತ್ರೀಯರು, ಪುರುಷರು ದಶರಥನ ಅಶ್ವಮೇಧ ಯಜ್ಞವು ನಡೆಯುತ್ತಿದ್ದ ದಿನಗಳಲ್ಲಿ ಸಮೃದ್ಧವಾದ ಅನ್ನ ಪಾನಾದಿಗಳಿಂದ ತೃಪ್ತಿ ಹೊಂದಿದರು. ಆಗಮಿಸಿದ್ದ ಅತಿಥಿಗಳಿಗೆ ರಾಜಸೇವಕರು ಮಾಡುತ್ತಿದ್ದ ಉಪಚಾರವು ಎಷ್ಟು ಮಾಧುರ್ಯದಿಂದ ಕೂಡಿದ್ದಿತೋ ಅನ್ನ ಪಾನೀಯಗಳು ಅಷ್ಟೇ ರುಚಿಕರವಾಗಿದ್ದವು. ರಾಜಭಟರು ನಯ ವಿನಯಾನ್ವಿತರಾಗಿ ಅತಿಥಿಗಳಿಗೆ ಉಪಚಾರವನ್ನು ಮಾಡುತ್ತಿದ್ದರು. ಪಾಕಶಾಸ್ತ್ರಾನುಸಾರವಾಗಿ ಸಿದ್ಧಪಡಿಸಿದ್ದ ಅನ್ನ ಪಾನೀಯ ಭಕ್ಷ್ಯ ಭೋಜ್ಯಗಳು ಹೆಚ್ಚು ರುಚಿಕರವಾಗಿದ್ದವು. ದಶರಥನ ಯಾಗದ ಸಮಯದಲ್ಲಿ ಭೋಜನ ಮಾಡಿ ಬ್ರಾಹ್ಮಣರು ಅಹೋ ತೃಪ್ತಾಹಸ್ಮ, ನಾವು ತೃಪ್ತರಾಗಿದ್ದೇವೆ, ಭದ್ರಂತೆ ಭವತು, ನಿನಗೆ ಮಂಗಳವಾಗಲಿ ಎಂದು ಬಾರಿ ಬಾರಿಗೂ ಪ್ರಶಂಸೆ ಮಾಡುತ್ತಿದ್ದರು. ಅವರ ಪ್ರಶಂಸೆಯನ್ನು ರಾಜನು ಕೇಳುತ್ತಿದ್ದನು. ಅಲಂಕೃತರಾದ ಶುಚಿರ್ಭೂತರಾದ ಪರಿಚಾರಕರು ಬ್ರಾಹ್ಮಣರಿಗೆ ಬಡಿಸುತ್ತಿದ್ದರು. ಬಹುಮೂಲ್ಯವಾದ ಮತ್ತು ರತ್ನ ಖಚಿತವಾದ ಕರ್ಣಕುಂಡಲಗಳನ್ನು ಧರಿಸಿದ್ದ ಕೆಲವು ಪರಿಚಾರಕರು ಊಟ ಮಾಡುವಾಗ ಪಕ್ಕದಲ್ಲಿ ನಿಂತು ಬೀಸಣಿಗೆಗಳಿಂದ ಬೀಸುತ್ತಾ ಉಪಚರಿಸುತ್ತಿದ್ದರು. ಒಂದು ಸವನವಾದ ನಂತರ ಮತ್ತೊಂದು ಸವನವು ಪ್ರಾರಂಭವಾಗುವವರೆಗೆ ಇರುವ ವಿರಾಮ ಕಾಲದಲ್ಲಿ ಧೀಮಂತರಾದ ವಾಗ್ಮಿಗಳಾದ ಋತ್ವಿಜರು ಒಬ್ಬರು ಮತ್ತೊಬ್ಬರನ್ನು ಜಯಿಸುವ ಆಶಯದಿಂದ ವಾಕ್ಯಾರ್ಥಗಳನ್ನು ಮಾಡುತ್ತಿದ್ದರು. ಯಜ್ಞ ಕರ್ಮದಲ್ಲಿ ಕುಶಲರಾದ ಬ್ರಾಹ್ಮಣರು ಅಶ್ವಮೇಧ ಯಾಗ ಕಾಲದಲ್ಲಿ ಅನುದಿನವೂ ಹೋಮಾದಿ ದೈವತ ಕ್ರಿಯೆಗಳನ್ನು ಯಥಾಶಾಸ್ತ್ರವಾಗಿ ಮತ್ತು ವೃದ್ಧರಿಂದ ನಿರ್ದೇಶಿತರಾಗಿ ಮಾಡುತ್ತಿದ್ದರು. ರಾಜನ ಅಶ್ವಮೇಧ ಯಾಗದಲ್ಲಿ ಭಾಗವಹಿಸಿದ್ದ ಋತ್ವಿಜರಲ್ಲಿ ಒಬ್ಬನಾದರೂ ಷಡಂಗಯುಕ್ತವಾದ ವೇದಾಧ್ಯಯನವನ್ನು ಮಾಡದವನಿರಲಿಲ್ಲ.
ವ್ರತ ಕರ್ಮಾನುಷ್ಠಾನಗಳು ಇಲ್ಲದವನಿರಲಿಲ್ಲ, ಹೆಚ್ಚು ಶಾಸ್ತ್ರಗಳನ್ನು ತಿಳಿಯದವನಿರಲಿಲ್ಲ, ವಾದ ಕುಶಲನಲ್ಲದವನೂ ಇರಲಿಲ್ಲ. ಅಲ್ಲಿ ಭಾಗವಹಿಸಿದ್ದ ಋತ್ವಿಜರೆಲ್ಲರೂ ವೇದ ವೇದಾಂಗ ಪಾರಂಗತರಾಗಿದ್ದರು, ವ್ರತ ಕರ್ಮಾನುಷ್ಠಾನವುಳ್ಳವರಾಗಿದ್ದರು. ವೇದಾಧ್ಯಯನದ ಜೊತೆಗೆ ಸಕಲ ಶಾಸ್ತ್ರ ಪರಿಣತರು ಮತ್ತು ವಾಕ್ಯರ್ಥ ಮಾಡುವುದರಲ್ಲಿ ಕುಶಲರು ಆಗಿದ್ದರು. ಯೋಪಾಯೋಚ್ಛ್ರಿಯಮಾಣಯಾನು ಬ್ರೂಹಿ ಎಂಬುದಾಗಿ ಪ್ರೈಶವನ್ನು ಹೇಳಿದ ನಂತರ ಆರು ಬಿಲ್ವ ಯೂಪಗಳು, ಅವುಗಳ ಜೊತೆಯಲ್ಲಿಯೇ ಆರು ಖಾದಿರ ಅಂದರೆ ಕಗ್ಗಲಿ ಯೂಪಗಳು ಸ್ಥಾಪಿತವಾದವು. ಮತ್ತೊಂದೆಡೆಯಲ್ಲಿ ಪಲಾಶ ಅಂದರೆ ಮುತ್ತುಗದ ಯೂಪಗಳು ಸ್ಥಾಪಿತವಾದ ಸ್ಥಾಪಿತವಾದವು. ರಾಜ್ಯುದಾಲ ವೃಕ್ಷದ ಒಂದು ಯೂಪವು, ದೇವದಾರು ಮರದ ಎರಡು ಯೂಪಗಳು ಸ್ಥಾಪಿತವಾದವು. ರಾಜ್ಯುವಾಲ ಮುಗ್ನಿಷ್ಟಂ ಮಿನೋತಿ ಪ್ರಾತು ಪೌತುದ್ರಾವ ಪೌತುದ್ರವಾಭಿತೋ ಭವತಃ ಎಂಬ ಶ್ರುತಿ ವಚನದಂತೆ ರಾಜ್ಯುದಾಲ ಎಂದರೆ ಶ್ಲೇಷ್ಮಾತಕ ಯೂಪವು ಮಧ್ಯದಲ್ಲಿದ್ದಿತು. ಪೌತುದ್ರವ ಎಂದರೆ ಎರಡು ದೇವದಾರು ಯೂಪಗಳು ಶ್ಲೇಷ್ಮಾತಕ ಯೂಪದ ಪಕ್ಕದಲ್ಲಿದ್ದವು. ಶ್ಲೇಷ್ಮಾತಕವು ಅಗ್ನಿಸ್ಥಾನವಾದ ವೇದಿಯಲ್ಲಿದ್ದಿತು. ಶ್ಲೇಷ್ಮಾತಕದ ದಕ್ಷಿಣೋತ್ತರ ದಿಕ್ಕುಗಳಲ್ಲಿ ದೇವದಾರು ಯೂಪಗಳಿದ್ದವು. ಆ ಮೂರು ಯೂಪಗಳ ದಕ್ಷಿಣ ದಿಕ್ಕಿನಲ್ಲಿ ಮೂರು ಬಿಲ್ವಯೂಪಗಳು ಮತ್ತು ಮೂರು ಖಾದಿರ ಯೂಪಗಳು, ಉತ್ತರ ದಿಕ್ಕಿನಲ್ಲಿ ಮೂರು ಬಿಲ್ವಯೂಪಗಳು, ಮೂರು ಖಾದಿರ ಯೂಪಗಳು ಇದ್ದವು. ಆ ಹದಿನೈದು ಯೂಪಗಳ ಉತ್ತರದಲ್ಲಿ ಮೂರು ಫಲಾಶ ಯೂಪಗಳು, ದಕ್ಷಿಣದಲ್ಲಿ ಮೂರು ಪಲಾಶ ಯೂಪಗಳು ಇದ್ದವು. ಈ ರೀತಿಯಾಗಿ ಇಪ್ಪತ್ತೊಂದು ಯೂಪಗಳನ್ನು ಸ್ಥಾಪಿಸಿದ್ದರು. ಯೂಪಗಳು ಎರಡು ತೋಳುಗಳನ್ನು ನೀಡಿದರೆ ಸ್ಪರ್ಶವಾಗುವ ಒಂದು ಮಾರು ಅಂತರದಲ್ಲಿದ್ದವು. ಆ ಯೂಪಗಳು ಶಾಸ್ತ್ರಜ್ಞರಾದ ಯಜ್ಞಪ್ರಿಯಗಳನ್ನು ಪೂರ್ಣವಾಗಿ ತಿಳಿದವರಿಂದ ಮಾಡಲ್ಪಟ್ಟಿದ್ದವು. ಯಜ್ಞಭೂಮಿಯು ಶೋಭಾಲಯ ಶೋ ಯಜ್ಞಭೂಮಿಯ ಶೋಭಾರ್ಥವಾಗಿ ಯೂಪಗಳು ಸ್ವರ್ಣಮಯವಾದ ಪೀತಾಂಬರಗಳಿಂದ ಅಲಂಕೃತವಾಗಿದ್ದವು. ಒಂದು ಹಿಂದೆ ಹೇಳಿದಂತೆ ಇಪ್ಪತ್ತೊಂದು ಯೂಪಗಳನ್ನು ಸ್ಥಾಪಿಸಲಾಗಿತ್ತು. ಪ್ರತಿಯೊಂದು ಯೂಪವು ಏಕವಿಗಂ ಏಕವಿಗುಂ ಶತಿರತಿ ಏಕವಿಗಂ ಶತಿರ ರತ್ನ ರತ್ನರಶ್ವಮೇಧಸ್ಯ ಎಂಬ ಶ್ರುತಿಯನುಸಾರವಾಗಿ ಇಪ್ಪತ್ತೊಂದು ಅರತ್ನಿ ಪರಿಮಿತವಾಗಿದ್ದವು. ಇಪ್ಪತ್ತೊಂದು ಯೂಪಗಳು ಇಪ್ಪತ್ತೊಂದು ದಿವ್ಯಾಂಬರಗಳಿಂದ ಅಲಂಕರಿಸಲ್ಪಟ್ಟಿದ್ದವು. ಯೂಪಗಳು ಯಥಾಶಾಸ್ತ್ರವಾಗಿ ಸ್ವಲ್ಪವಾದರೂ ನ್ಯೂನಾತಿರೇಕಗಳಿಲ್ಲದಂತೆ, ಭಿನ್ನತೆಯಿಲ್ಲದಂತೆ ಶುಲ್ಭಶಾಸ್ತ್ರ ವಿಶಾರದರಿಂದ ಚೆನ್ನಾಗಿ ಮಾಡಲ್ಪಟ್ಟಿದ್ದವು. ಎಲ್ಲವೂ ಗಟ್ಟಿಯಾಗಿದ್ದವು, ಅಷ್ಟಕೋಣಗಳಿಂದ ಯುಕ್ತವಾಗಿದ್ದವು. ಎಲ್ಲ ಯೂಪಗಳು ಅಲಂಕೃತವಾಗಿದ್ದು ನೋಡಲು ಮನೋಹರವಾಗಿ ಕಾಣುತ್ತಿದ್ದವು. ದಿವ್ಯಾಂಬರಗಳಿಂದ ಆಚ್ಛಾದಿತವಾಗಿದ್ದ ಯೂಪಗಳು ಪುಷ್ಪಮಾಲೆಗಳಿಂದಲೂ ಚಂದನಾದಿಗಳಿಂದಲೂ ಅಲಂಕರಿಸಲ್ಪಟ್ಟು ದೀಪ್ತಿಮಂತರಾದ ಸಪ್ತರ್ಷಿಗಳು ಆಕಾಶದಲ್ಲಿ ದಿವ್ಯ ತೇಜಸ್ಸಿನಿಂದ ಪ್ರಕಾಶಿಸುವಂತೆ ಪ್ರಕಾಶಿಸಿದವು. ಯಜ್ಞಾಂಗ ಚಯನ ಕರ್ಮದಲ್ಲಿ ಕುಶಲರಾದ ಬ್ರಾಹ್ಮಣರಿಂದ ಯಥಾಶಾಸ್ತ್ರವಾಗಿ ವೇದೋಕ್ತ ಪ್ರಮಾಣದಂತೆ ಇಟ್ಟಿಗೆಗಳು ಮಾಡಲ್ಪಟ್ಟವು.
ಆ ಇಟ್ಟಿಗೆಗಳಿಂದ ಅಗ್ನ್ಯಾಧಾರ ವೇದಿಯು ನಿರ್ಮಾಣವಾಯಿತು. ರಾಜಸಿಂಹನಾದ ದಶರಥನ ಆ ಯಜ್ಞವೇದಿಯು ಕುಶಲರಾದ ಬ್ರಾಹ್ಮಣರಿಂದ ನಿರ್ಮಿತವಾಯಿತು. ಆ ವೇದಿಯು ಸುವರ್ಣ ಪಕ್ಷಗಳುಳ್ಳ ಗರುಡ ಪಕ್ಷಿಯ ಆಕಾರವುಳ್ಳದ್ದಾಗಿ ತ್ರಿಗುಣ ಪ್ರಸ್ತಾರವುಳ್ಳ, ಎಂದರೆ ಪ್ರಕೃತಿಯಾದ ಅಗ್ನಿಷ್ಟೋಮದಲ್ಲಿರುವ ಆರು ಪ್ರಸ್ತಾರಗಳಿಗೆ ಮೂರರಷ್ಟು ವಿಸ್ತಾರವುಳ್ಳ ಅಷ್ಟಾದಶ ಪ್ರಸ್ತಾರಾತ್ಮಕವಾಗಿಯೂ ಎದ್ದಿತು. ಯಥಾಶಾಸ್ತ್ರವಾಗಿ ಇಂದ್ರಾಯ ರಾಜ್ಞೇ ಸೂಕರಃ ಮೊದಲಾದ ಶ್ರುತ್ಯುಕ್ತಿಯಂತೆ ಆಯಾ ದೇವತೆಯನ್ನು ಉದ್ದೇಶಿಸಿ ಪಶುಗಳು, ಸರ್ಪಗಳು, ಪಕ್ಷಿಗಳು ಯೂಪದಲ್ಲಿ ಬಂಧಿತವಾದವು. ಮೇಲೆ ಹೇಳಿದ ಪ್ರಾಣಿಗಳಲ್ಲದೆ ಕುದುರೆ, ಜಲಚರಗಳಾದ ಆಮೆ ಮುಂತಾದವುಗಳು ಕೂಡ ಋತ್ವಿಜರಿಂದ ಯಥಾಶಾಸ್ತ್ರವಾಗಿ ವಿಶಸನ ಕರ್ಮಕ್ಕೆ ಸಿದ್ಧ ಮಾಡಲ್ಪಟ್ಟವು. ದೇವತೆಗಳನ್ನು ಉದ್ದೇಶಿಸಿ ಸುಮಾರು ಮುನ್ನೂರು ಪಶುಗಳು ಯಜ್ಞಯೂಪಗಳಿಗೆ ಕಟ್ಟಲ್ಪಟ್ಟವು. ದಶರಥ ರಾಜನ ಶ್ರೇಷ್ಠ ಕುದುರೆಯಾದ ಅಶ್ವಮೇಧಾಶ್ವವು ಪ್ರಧಾನ ಯೂಪಕ್ಕೆ ಕಟ್ಟಲ್ಪಟ್ಟಿತು. ದಶರಥನ ಪಟ್ಟ ಮಹಿಷಿಯಾದ ಕೌಸಲ್ಯಾದೇವಿಯು ಸಂತೋಷಭರಿತಳಾಗಿ ವಿಶಸನ ಮಾಡಲ್ಪಟ್ಟ ಅಶ್ವಮೇಧಾಶ್ವವನ್ನು ಯಥಾಶಾಸ್ತ್ರವಾಗಿ ಸುತ್ತಿ ಬಂದು ಕುದುರೆಯ ಎದೆಯ ಮೇಲೆ ಮೂರು ಸೂಜಿಗಳಿಂದ ಛೇದನ ಮಾರ್ಗವನ್ನು ಗುರುತು ಮಾಡಿದಳು. ಅರ್ಧರ್ಮ ಕಾಮನೆಯಿಂದಲೂ ಸ್ಥಿರ ಮನಸ್ಸಿನಿಂದಲೂ ಕೂಡಿದ್ದ ಕೌಸಲ್ಯೆಯು ಹನನ ಮಾಡಲ್ಪಟ್ಟ ಕುದುರೆಯ ಜೊತೆಯಲ್ಲಿ ಒಂದು ರಾತ್ರಿಯನ್ನು ಕಳೆದಳು. ಅಶ್ವಮೇಧ ಯಾಗದ ದಕ್ಷಿಣೆಯು ಅನ್ಯಾದೃಶವಾದುದು. ಶ್ರೌತ ಸೂತ್ರದ ಪ್ರಕಾರ ಮಹಿಷೀಂ ಬ್ರಹ್ಮಣೇ ದಧಾತಿ ವಾವತಾಂ ವಾವಾತಂ ಹೋತ್ರೆ ಪರಿವೃತ್ತಿ ಮುದ್ಗಾತ್ರೆ ಪಾಲಾ ಪಾಲಾ ಕಲಿಮದ್ವರ್ಯವೇ ಎಂದರೆ ಕ್ಷತ್ರಿಯನಿರುವ ಪಟ್ಟ ಮಹಿಷಿ, ವಾವಾತ, ಪರಿವೃತ್ತಿ, ಪಾಲಾಕಲಿ ಎಂಬ ನಾಲ್ವರು ಪತ್ನಿಯರನ್ನು ಅನುಕ್ರಮವಾಗಿ ಪಟ್ಟಮಹಿಷಿಯನ್ನು ಬ್ರಹ್ಮನಿಗೂ, ವಾವಾತೆಯನ್ನು ಹೋತೃವಿಗೂ, ಪರಿವೃತ್ತಿಯನ್ನು ಉದ್ಗಾತೃವಿಗೂ, ಪಾರಾವೃತ್ತಿಯನ್ನು ಅಧ್ವರ್ಯುವಿಗೂ ದಾನ ಮಾಡಬೇಕು. ಅಶ್ವಮೇಧದಲ್ಲಿ ರಾಜನು ಕೊಟ್ಟ ಆ ಮಹಾದಕ್ಷಿಣೆಯನ್ನು ಬ್ರಹ್ಮಹೋತ, ಅಧ್ವರ್ಯು, ಉದ್ಗಾತೃಗಳು ತೆಗೆದುಕೊಂಡು ಅವರ ಪಾಣಿಗ್ರಹಣವನ್ನು ಮಾಡಿದರು. ಅನಂತರ ಅಶ್ವಮೇಧಾಶ್ವದ ವಪಾಸ್ಥಾನದಲ್ಲಿರುವ ತೇಜನೆಯನ್ನು ತೆಗೆದುಕೊಂಡು ಕರ್ಮಕ್ರಿಯೆಯಲ್ಲಿಯೇ ಏಕಾಗ್ರ ಬುದ್ಧಿಯುಳ್ಳ ಪ್ರಯೋಗ ಚತುರನಾದ ಅಧ್ವರ್ಯವು ಯಥಾಶಾಸ್ತ್ರವಾಗಿ ಪಾಕ ಮಾಡಿ ಹೋಮ ಮಾಡಿದನು. ಈ ಹಿಂದಿನ ವಾಕ್ಯದಲ್ಲಿ ದಶರಥ ಮಹಾರಾಜನು ತನ್ನ ಪಟ್ಟಮಹಿಷಿಯನ್ನು ಬ್ರಹ್ಮನಿಗೂ, ವಾವಾತೆಯನ್ನು ಹೋತೃವಿಗೂ, ಪರಿವೃತ್ತಿಯನ್ನು ಉದ್ಗಾತೃವಿಗೂ ಹಾಗೂ ಪಾರಾವೃತ್ತಿಯನ್ನು ಅಧ್ವರ್ಯುವಿಗೂ ದಾನ ಮಾಡಿದನು ಎಂದು ಹೇಳಲಾಗಿದೆ. ಅವರೆಲ್ಲರೂ ಕೂಡ ಆತನ ಪತ್ನಿಯರೇ. ಹೀಗೆ ಪತ್ನಿಯರನ್ನು ಯಜ್ಞಕರ್ಮದಲ್ಲಿ ನಿರತರಾದ ಬ್ರಾಹ್ಮಣರಿಗೆ ದಾನ ಮಾಡುವುದು ಸಾಂಪ್ರದಾಯಿಕವಾಗಿ ಅನು ಅನುಚ ಅನೂಚಾನವಾಗಿ ಅನುಸರಣೆಯಲ್ಲಿ ಬಂದಿರುವಂತಹುದು. ಆದ ಕಾರಣಕ್ಕೆ ಅವರು ಒಂದು ವೇಳೆ ಪಾಣಿಗ್ರಹಣವನ್ನು ಆಗ ಮಾಡಿಕೊಂಡರೂ ಕೂಡ ಅವರನ್ನು ತಮ್ಮ ಭೋಗಕ್ಕೆ ಬಳಸಿಕೊಳ್ಳುವುದಿಲ್ಲ. ಬದಲಿಗೆ ರಾಜನಿಂದ ಪ್ರತ್ಯಾಮ್ನಾಯವನ್ನು ಪಡೆದುಕೊಂಡು ಆ ಪತ್ನಿಯರನ್ನು ರಾಜನಿಗೆ ಆಶೀರ್ವಾದಪೂರ್ವಕವಾಗಿ ಹಿಂದಿರುಗಿಸಿಕೊಡುತ್ತಾರೆ. ಈ ರೀತಿಯಾದಂತಹ ಪದ್ಧತಿ ಪಾಶ್ಚಾತ್ಯರಿಗೆ ಒಂದು ವಿಚಿತ್ರವಾಗಿ ಕಾಣಬಹುದು.
ಇತಿಹಾಸದಲ್ಲಿ ಕೂಡ, ಅಂದರೆ ಇತ್ತೀಚಿನ ಇತಿಹಾಸದಲ್ಲಿ ಕೂಡ ಒಮ್ಮೆ ಸಮರ್ಥ ರಾಮದಾಸರು ಶಿವಾಜಿಗೆ ತನ್ನ ಸಂಪೂರ್ಣ ರಾಜ್ಯವನ್ನೇ ಧಾರೆ ಎರೆಯುವಂತೆ ಹೇಳುತ್ತಾರೆ. ಶಿವಾಜಿ ಸನ್ಯಾಸ ಧಾರಣೆಯನ್ನು, ಶಿಷ್ಯತ್ವವನ್ನು ಬಯಸಿದಾಗ ಶಿಷ್ಯನಾಗಿ ಇಡೀ ರಾಜ್ಯವನ್ನು ನನ್ನ ಜೋಳಿಗೆಯಲ್ಲಿ ಹಾಕು ಎನ್ನುತ್ತಾರೆ. ಆಗ ಶಿವಾಜಿ ವಿಧಿಪೂರ್ವಕವಾಗಿಯೇ ತನ್ನ ಸಂಪೂರ್ಣ ರಾಜ್ಯವನ್ನು ಸಮರ್ಥ ರಾಮದಾಸರ ಜೋಳಿಗೆಗೆ ಹಾಕಿಬಿಡುತ್ತಾನೆ. ಆದರೆ ಸಮರ್ಥ ರಾಮದಾಸರು ಕೂಡಲೇ, ಇನ್ನು ಮುಂದೆ ಈ ರಾಜ್ಯವು ನನ್ನದು, ನೀನು ನನ್ನ ಪ್ರತಿನಿಧಿಯಾಗಿ, ಕೇವಲ ರಾಜ ನನ್ನ ಪ್ರತಿನಿಧಿಯಾಗಿ ಸಿಂಹಾಸನದ ಮೇಲೆ ಕುಳಿತು ರಾಜ್ಯವನ್ನು ಆಳು. ನೆನಪಿರಲಿ, ಈ ರಾಜ್ಯ ನಿನ್ನ ಗುರುಗಳಿಗೆ ಸೇರಿದ್ದು, ನಿನ್ನದಲ್ಲ. ಈ ರೀತಿ ರಾಜರಲ್ಲಿ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ರಾಜ್ಯ, ನನ್ನ ಸಿಂಹಾಸನ ಎಂಬ ಮೋಹವು ಹೊರಟು ಹೋಗುವಂತೆ ಮಾಡುವುದಕ್ಕಾಗಿ ಗುರುಗಳಾದವರು ಈ ಕಾರ್ಯವನ್ನು ಮಾಡುತ್ತಿದ್ದರು. ಇದು ಸಾಂಕೇತಿಕವಾಗಿದ್ದರೂ ಮನಃಪೂರ್ವಕವಾಗಿ ರಾಜನಾದವನು ಅವರೆಲ್ಲರನ್ನೂ ದಾನ ಮಾಡಿ, ಅವರು ಎಲ್ಲರೂ ಇಂದಿನಿಂದ ನನ್ನವರಲ್ಲ, ಗುರುಗಳಿಂದಲೇ ನನಗೆ ಕಾಣಿಕೆಯಾಗಿ ಕೊಡಲ್ಪಟ್ಟವರು ಎಂಬ ಭಾವದಲ್ಲಿ ಅವರೊಡನೆ ನಡೆದುಕೊಳ್ಳಬೇಕು. ಈ ರೀತಿ ಅಹಂಭಾವವನ್ನು ತೊರೆಯುವುದು ಯಜ್ಞಕ್ಕೆ ಅತ್ಯವಶ್ಯವಾದ ಕರ್ತವ್ಯವಾಗಿತ್ತು. ದಶರಥ ರಾಜನು ಹೋಮಕಾಲದಲ್ಲಿ ಪ್ರತ್ಯಾಸನ್ನನಾಗಿ ಯಥಾಶಾಸ್ತ್ರವಾಗಿ ತನ್ನ ಪಾಪವನ್ನು ಪೂರ್ಣವಾಗಿ ತೊಳೆದು ವಪ ಹೋಮದಿಂದ ಉದ್ಭೂತವಾದ ಧೂಮವನ್ನು ಆಘ್ರಾಣ ಮಾಡುತ್ತಿದ್ದನು. ತೇಜನಿಯ ಹೋಮವಾದ ನಂತರ ಹದಿನಾರು ಋತ್ವಿಜರು ಅಶ್ವಮೇಧಾಶ್ವದ ಸರ್ವಾಂಗಗಳನ್ನು ಯಥಾವಿಧಿಯಾಗಿ ಮಂತ್ರಪೂರ್ವಕವಾಗಿ ಹೋಮ ಮಾಡುತ್ತಿದ್ದರು. ಪ್ಲಕ್ಷಶಾಖಾ ಯಮಾನ್ಯೇಷಾಂ ಪಶೂನಾಮವ ಮವದ್ಯಂತಿ ವೇತಸ ವೇತಸ ಶಾಖಾಯಾಮಶ್ವಸ್ಯ ಎಂಬ ಶ್ರುತಿವಾಕ್ಯದಂತೆ ಪ್ಲಕ್ಷ ಶಾಖೆಯಿಂದ ನಿರ್ಮಿತವಾದ ಸೃಕ್ಕಿನಲ್ಲಿ ಇತರ ಪ್ರಾಣಿಗಳ ವಪಾಹೋಮವನ್ನು ಮಾಡಿದರು. ಆದರೆ ಅಶ್ವಮೇಧಾಶ್ವದ ತೇಜನೆಯನ್ನು ವೇತಸ ಶಾಖೆಯಿಂದ ನಿರ್ಮಿತವಾದ ಸೃಕ್ಕಿನಿಂದಲೇ ಹೋಮ ಮಾಡಿದರು. ಅಶ್ವಮೇಧಸ್ಯ ತ್ರೀಣಿ ಸವನೀಯಾನ್ಯಹನ ಸವನೀಯಾನ್ಯಹಾನಿ ಎಂಬ ಕಲ್ಪಸೂತ್ರದಿಂದ ಮತ್ತು ಬ್ರಾಹ್ಮಣ ಗ್ರಂಥಗಳಿಂದ ಅಶ್ವಮೇಧ ಸಂಬಂಧಿಯಾದ ಸೋಮಯಾಗವು ಮೂರು ದಿನಗಳ ಕಾಲ ಮಾಡಲ್ಪಡತಕ್ಕದೆಂದು ನಿರ್ಣಯಿಸಲ್ಪಟ್ಟಿದೆ. ಅದರಲ್ಲಿ ಮೊದಲನೆಯ ದಿನ ತ್ರಿವೃತ್ತಂಯದಶ್ಚ ಇದಶಃ ಸಪ್ತದಶ ಏಕವಿಗಂಶಃ ಎಂಬ ಚತುಷ್ಟೋಮಗಳಿಂದ ಯುಕ್ತವಾದ ಅಗ್ನಿಷ್ಟೋಮವು ಆಚರಿಸಲ್ಪಟ್ಟಿತು. ಎರಡನೆಯ ದಿನ ಉಕ್ಥ್ಯವು ಮಾಡಲ್ಪಟ್ಟಿತು. ಇಪ್ಪತ್ತೊಂದು ಪದಾರ್ಥಗಳನ್ನು ಹೇಳಿ ಮಾಡುವ ಈ ಕರ್ಮಕ್ಕೆ ಉಕ್ಥ್ಯವೆಂದು ಹೆಸರು. ಮೂರನೆಯ ದಿನ ಸರ್ವಸ್ತೋಮೋತಿರಾತ್ರ ಎಂಬ ಶ್ರುತಿಯಂತೆ ಸರ್ವಸ್ತೋಮಾತ್ಮಕವಾದ ಅತಿರಾತ್ರ ಯಾಗವು ಮಾಡಲ್ಪಟ್ಟಿತು. ಇವುಗಳು ಅಲ್ಲದೆ ಜ್ಯೋತಿಷ್ಠೋಮ, ಆಯುಸ್ಸು, ಅತಿರಾತ್ರ, ಅಭಿಜಿತ್, ವಿಶ್ವಜಿತ್, ಆಪ್ತೋರ್ಯಾಮಗಳೆಂಬ ಆರು ಮಹಾಯಾಗಗಳು ಯಥಾಶಾಸ್ತ್ರವಾಗಿ ಮಾಡಲ್ಪಟ್ಟವು.
ಸ್ವಕುಲದ ಯಾತ್ ಕೀರ್ತಿಯನ್ನು ವೃದ್ಧಿಪಡಿಸುವುದರಲ್ಲಿ ಅಪೇಕ್ಷೆಯುಳ್ಳ ದಶರಥ ರಾಜನು ಪೂರ್ವ ದಿಕ್ಕಿನ ರಾಜ್ಯಗಳನ್ನು ಹೋತೃವಿಗೆ ದಾನವಾಗಿ ಕೊಟ್ಟನು. ಅಧ್ವರ್ಯುವಿಗೆ ಪಶ್ಚಿಮ ದಿಕ್ಕಿನ ರಾಜ್ಯಗಳನ್ನು, ಬ್ರಹ್ಮನಿಗೆ ದಕ್ಷಿಣ ದಿಕ್ಕಿನ ರಾಜ್ಯಗಳನ್ನು, ಉದ್ಗಾತೃವಿಗೆ ಉತ್ತರ ದಿಕ್ಕಿನ ರಾಜ್ಯಗಳನ್ನು ಬ್ರಹ್ಮಕಲ್ಪಿತವಾದ ಅಶ್ವಮೇಧ ಯಾಗದಲ್ಲಿ ದಾನರೂಪವಾಗಿ ಕೊಟ್ಟನು. ಈ ಹಿಂದೆಯೇ ಹೇಳಿರುವಂತೆ ಮಹಾರಾಜನಾದವನು ತನ್ನ ಸಮಸ್ತ ರಾಜ್ಯವನ್ನು ಇಲ್ಲಿ ಯಜ್ಞಕ್ಕೆ ಕುಳಿತವರಿಗೆ ದಾನವಾಗಿ ಕೊಟ್ಟು ಬಿಡುತ್ತಾನೆ. ಆದರೆ ಹೀಗೆ ತಾವು ದಾನವಾಗಿ ಪಡೆದುಕೊಂಡ ರಾಜ್ಯದಿಂದ ಬ್ರಹ್ಮನಾಗಲಿ ಅಧ್ವರ್ಯುವಾಗಲಿ ಮಾಡುವುದಾದರೂ ಏನು? ಅವರೇನು ಕ್ಷತ್ರಿಯರಲ್ಲ, ಅಥವಾ ರಾಜನೀತಿಯನ್ನು ಅವರು ಬಲ್ಲವರಾದರೂ ಕೂಡ ಸಿಂಹಾಸನದ ಮೇಲೆ ಕುಳಿತು ರಾಜ್ಯವನ್ನು ಆಳುವುದು ಅವರ ಇಚ್ಛೆಯಲ್ಲ. ಆದರೆ ಈ ರೀತಿ ಮಾಡುವ ಮೂಲಕ ರಾಜನಾದವನು ಯಾವುದೆಲ್ಲವನ್ನು ಯಾವುದೆಲ್ಲ ಭೂಮಿಯನ್ನು ತನ್ನದೆಂದುಕೊಂಡಿದ್ದನೋ ಆ ಸಮಸ್ತ ಭೂಮಿಯನ್ನು ಕೂಡ ಆ ಬ್ರಾಹ್ಮಣರಿಗೆ ಧಾರೆ ಎರೆದು ಬಿಡುತ್ತಿದ್ದನು. ಹೀಗೆ ಧಾರೆ ಎರೆದ ನಂತರ ತನ್ನದಾಗಿ ಏನೂ ಉಳಿದಿಲ್ಲ ಎಂಬ ಭಾವದಿಂದ ನತಮಸ್ತಕನಾಗಿ ಶಿಷ್ಯನಾಗಿ ಅವರೆದುರು ಕುಳಿತಾಗ ತಮ್ಮ ತಮ್ಮ ಕಡೆಯಿಂದ ಅದನ್ನು ತಮ್ಮದೇ ರಾಜ್ಯ, ಆದರೆ ರಾಜನಾಗಿ ಪ್ರತಿನಿಧಿಯಾಗಿ ಆಳಬೇಕು ಎಂಬ ಭಾವದಲ್ಲಿ ರಾಜನನ್ನು ರಾ ಮತ್ತೊಮ್ಮೆ ಆ ರಾಜ್ಯಕ್ಕೆಲ್ಲ ಆತನೇ ರಾಜ್ಯಭಾರ ಮಾಡುವವನಾಗಿ ನಿಯಮಿಸುತ್ತಿದ್ದರು. ಹೀಗೆ ಗುರುಗಳಿಂದ ತನಗೆ ಬಂದ ಕಾಣಿಕೆಯಾಗಿ ಆ ರಾಜ್ಯವನ್ನು ಆತ ರಾಜ್ಯಭಾರ ಮಾಡುತ್ತಿದ್ದನು. ಈ ಸಂದರ್ಭದಲ್ಲಿ ಒಂದು ವಿಶಿಷ್ಟವಾದಂತಹ ಸಂಗತಿ, ಇಬ್ಬರು ಚೀನಿ ದಂಪತಿಗಳು ನಮ್ಮ ಗುರುಗಳ ಬಳಿಗೆ, ಅಂದರೆ ದಕ್ಷಿಣ ಭಾರತದಲ್ಲಿ ಮೈಸೂರು ಸಮೀಪದಲ್ಲಿ ನಮ್ಮ ಗುರುಗಳ ಬಳಿಗೆ ಅವರು ಧ್ಯಾನಕ್ಕಾಗಿ ಬರುತ್ತಿದ್ದರು. ಇಬ್ಬರೂ ಸಹ ವಾಸ್ತವದಲ್ಲಿ ಲವ್ ಮ್ಯಾರೇಜ್, ಅಂದರೆ ಪ್ರೇಮಿಸಿ ವಿವಾಹವಾದವರೇ. ವಿವಾಹಕ್ಕೆ ಮುನ್ನ ಅವರಿಬ್ಬರಲ್ಲಿ ಅತಿಯಾದ ಪ್ರೇಮವೇ ಇತ್ತು. ಅದೇನೋ ವಿವಾಹವಾದ ನಂತರ ಒಬ್ಬರಿಗೊಬ್ಬರು ಕಚ್ಚಾಡಿಕೊಳ್ಳುವುದೇ ಹೆಚ್ಚಾಗಿ ಹೋಯಿತು. ಆಗ ನಮ್ಮ ಗುರುಗಳು, ನೀವಿಬ್ಬರು ಫಾರ್ಮಲ್ ಅಂದರೆ ವಿದ್ಯುಕ್ತವಾಗಿ ಕಾನೂನು ಪ್ರಕಾರವಾಗಿ ಯಾವ ಪ್ರಕ್ರಿಯೆ ನಡೆಸಬೇಕೋ ಆ ಪ್ರಕ್ರಿಯೆ ಮೂಲಕವಾಗಿಯೇ you both divorce, ಇಬ್ಬರೂ ಕೂಡ ವಿವಾಹ ವಿಚ್ಛೇದನವನ್ನು ಪಡೆದುಕೊಳ್ಳಿ. ಆದರೆ ವಿವಾಹ ವಿಚ್ಛೇದನ ಪಡೆದುಕೊಂಡರು ಮುಂದೆ ನೀವು ಒಟ್ಟಿಗೆ ಇರುವುದಕ್ಕೆ ಯಾವ ತೊಂದರೆಯೂ ಇಲ್ಲ. ವಿಚ್ಛೇದನ ಪಡೆದುಕೊಂಡು ನಂತರ ಇಬ್ಬರು ಗಂಡ ಹೆಂಡಿರಂತೆಯೇ ಬದುಕಿ ಎಂದರು. ಅದೇನು ವಿಚಿತ್ರವೋ, ಇಬ್ಬರು ವಿಚ್ಛೇದನವನ್ನು ಪಡೆದುಕೊಂಡ ನಂತರ, ನನಗೆ ಗೊತ್ತಿಲ್ಲ ಅವರು ವಾಸ್ತವವಾಗಿ ಕೋರ್ಟಿಗೆ ಹೋಗಿ ವಿಚ್ಛೇದನ ಪಡೆದುಕೊಂಡರೋ ಅಥವಾ ಒಂದು ಆ ವಿಧಿವಿಧಾನ ಅನುಸರಿಸಿ ಅದರಿಂದ ನಾವಿಬ್ಬರು ಇನ್ನು ಮುಂದೆ ಗಂಡ ಹೆಂಡತಿ ಎಲ್ಲ ಎಂಬ ಭಾವದಿಂದ ಜೀವನ ನಡೆಸಲು ಆರಂಭಿಸಿದರೋ ಏನೋ. ಆದರೆ ಯಾವಾಗ ಇಬ್ಬರು ಗಂಡ ಹೆಂಡತಿ ಅಲ್ಲ ಎಂದುಕೊಂಡರೋ ಆಗ ಗಂಡ ಹೆಂಡತಿಯನ್ನು ತನ್ನ ಸ್ವತ್ತು ಎಂದು ನೋಡುವುದು ನಿಂತು ಹೋಯಿತು. ಹೆಂಡತಿ ಕೂಡ ಗಂಡನಾದವನು ನನ್ನ ಗುಲಾಮನಂತೆ ನನ್ನ ಸೇವೆ ಮಾಡಬೇಕು ಎಂಬ ಭಾವ ಹೊರಟು ಹೋಯಿತು. ಇಬ್ಬರು ಪೂರ್ವದಲ್ಲಿದ್ದಂತೆಯೇ ಪ್ರೇಮಿಗಳಾಗಿ ಸಂತೋಷದಿಂದ ಬದುಕುತ್ತಿದ್ದರು. ಇದರರ್ಥ ಗಂಡ ಹೆಂಡತಿಯರಾಗಿರುವವರೆಲ್ಲ ತಮ್ಮ ಸಂಬಂಧವನ್ನು ತೊರೆದು ಬಿಡಬೇಕು, ಶ್ರೀಮಂತರಾದವರೆಲ್ಲ ತಮ್ಮ ಸ್ವತ್ತನ್ನು ಯಾ ಬೇರೆ ಯಾರಿಗೋ ಧಾರೆ ಎರೆದು ಬಿಡಬೇಕು ಎಂದಲ್ಲ. ಯಾವಾಗ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ತಾ ಈಕೆ ನನ್ನ ಹೆಂಡತಿ, ಈತ ನನ್ನ ಗಂಡ, ಇದು ನನ್ನ ರಾಜ್ಯ, ಇದು ನನ್ನ ಆಸ್ತಿ ಎಂಬ ಆ ವ್ಯಾಮೋಹವನ್ನು ತೊರೆಯಲು ಸಾಧ್ಯವಾಗುತ್ತದೆಯೋ, ಅದಕ್ಕಾಗಿ ಯಾವ ವಿಧಾನವನ್ನು ಅನುಸರಿಸಿದರೂ ಚಿಂತೆಯಿಲ್ಲ. ಆ ವಿಧಾನಗಳ ಮೂಲಕ ಆತ ವ್ಯಾಮೋಹವನ್ನು ತೊರೆಯುವುದು ಸಾಧ್ಯವಾದರೆ ಆಗ ಆತನ ಬದುಕೇ ಸುಂದರವಾಗುತ್ತದೆ. ಇಕ್ಷ್ವಾಕು ಕುಲವರ್ಧನನಾದ ದಶರಥನು ಯಜ್ಞವನ್ನು ಶಾಸ್ತ್ರವಿಹಿತವಾದ ರೀತಿಯಲ್ಲಿ ಪರಿಸಮಾಪ್ತಿ ಮಾಡಿ ಋತ್ವಿಜರಿಗೆ ಅತುಲೈಶ್ವರ್ಯ ಸಂಪನ್ನವಾದ ತನ್ನ ರಾಜ್ಯವನ್ನೇ ದಾನ ಮಾಡಿ ಆನಂದ ಭರಿತನಾದನು. ಅಂದರೆ ತನ್ನ ರಾಜ್ಯದ ಹೊಣೆಗಾರಿಕೆಯೆಲ್ಲವೂ ಇಂದಿಗೆ ನನಗೆ ಕಳೆದು ಹೋಯಿತು. ಆ ನಂತರವೂ ಆತ ರಾಜನಾಗಿಯೇ ಚಕ್ರವರ್ತಿಯಾಗಿಯೇ ಮುಂದುವರಿಯುತ್ತಾನೆ. ಆದರೆ ನನ್ನ ರಾಜ್ಯ ಎಂಬ ಭಾವದಿಂದಲ್ಲ, ಬದಲಿಗೆ ಇದು ನನ್ನ ಗುರುಗಳ ರಾಜ್ಯ, ನನ್ನ ಗುರುಗಳು ನನಗೆ ಕಾಣಿಕೆಯಾಗಿ ಕೊಟ್ಟಿರುವುದು, ಇದನ್ನು ಸಮೃದ್ಧವಾಗಿ ನಡೆಸಬೇಕು ಎಂಬ ಜವಾಬ್ದಾರಿಯಿಂದ. ಅಧಿಕಾರಕ್ಕೂ ಕರ್ತವ್ಯಕ್ಕೂ ವ್ಯತ್ಯಾಸವಿದೆ. ಇದು ಅಧಿಕಾರ, ಇದು ರಾಜಕಾರಣ, ಇದು ರಾಜಪಥ ಎಂಬ ಭಾವದಲ್ಲಿ ಆ ಬೀದಿಯಲ್ಲಿ ನಡೆದು ಹೋಗಿ ಪಾರ್ಲಿಮೆಂಟಿನಲ್ಲಾಗಲಿ ಅಥವಾ ಮುಖ್ಯ ಅಧಿಕಾರ ಹುದ್ದೆಯಲ್ಲಾಗಲಿ ಕೂರುವುದಕ್ಕೂ, ಇದು ಕರ್ತವ್ಯ ಪಥ ಎಂದು ಭಾವಿಸಿ ಆ ಮಾರ್ಗದಲ್ಲಿ ಸಾಗುವುದಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಗತಕಲ್ಮಷನಾದ ನಿಷ್ಕಲಂಕನಾದ ದಶರಥ ರಾಜನಿಗೆ ಆ ಋತ್ವಿಜರು ಹೇಳುತ್ತಾರೆ, ಮಹಾರಾಜ, ಈ ಭೂಮಿಯನ್ನಾಳಲು ನೀನೊಬ್ಬನು ಮಾತ್ರವೇ ಸಮರ್ಥನಾಗಿರುವೆ. ಈ ಭೂಮಿಯಿಂದ, ನೆನಪಿರಲಿ, ಈಗಾಗಲೇ ರಾಜನು ಆ ಋತ್ವಿಜರಿಗೆ ಭೂಮಿಯನ್ನು ದಾನ ಮಾಡಿಬಿಟ್ಟಿದ್ದಾನೆ. ಈ ಭೂಮಿಯಿಂದ ನಮಗೆ ಯಾವ ಪ್ರಯೋಜನವೂ ಇಲ್ಲ. ಇದನ್ನು ಆಳಲು ನಾವು ಸಮರ್ಥರೂ ಅಲ್ಲ. ನಾವು ಯಾವಾಗಲೂ ಅಧ್ಯಯನ ಅಧ್ಯಾಪನಗಳಲ್ಲಿ ಮಾತ್ರವೇ ನಿರತರಾಗಿರುವೆವು. ಭೂಮಿಯು ನಮಗೆ ಬೇಡವಾದ್ದರಿಂದ ಅದರ ಪ್ರತ್ಯಾಮ್ನಾಯವಾಗಿ ಮಣಿ, ರತ್ನ, ಸುವರ್ಣ, ಹಸುಗಳು ಮುಂತಾದ ರೂಪದಲ್ಲಿ ದಕ್ಷಿಣೆಯನ್ನು ಕೊಡುವುದು ಯುಕ್ತವಾಗಿದೆ. ವೇದ ಪಾರಂಗತರಾದ ಬ್ರಾಹ್ಮಣರು ಹೀಗೆ ಹೇಳಲಾಗಿ ದಶರಥನು ಭೂಮಿಯ ಪ್ರತ್ಯಾಮ್ನಾಯವಾಗಿ ದಶಲಕ್ಷ ಸಂಖ್ಯಾತವಾದ ಗೋವುಗಳನ್ನು ದಾನವಾಗಿ ಕೊಟ್ಟನು. ಹತ್ತು ಕೋಟಿ ಸುವರ್ಣ ನಾಣ್ಯಗಳನ್ನು, ನಲವತ್ತು ಕೋಟಿ ಬೆಳ್ಳಿಯ ನಾಣ್ಯಗಳನ್ನು ಪ್ರತ್ಯಾಮ್ನಾಯವಾಗಿ ಕೊಟ್ಟನು. ದಶರಥನಿಂದ ಪಡೆದ ಆ ಅಪಾರ ಧನವನ್ನು ಋತ್ವಿಜರು ಸರಿಯಾಗಿ ಹಂಚಿಕೊಳ್ಳಲು ವಸಿಷ್ಠರಿಗೂ ಋಷ್ಯಶೃಂಗರಿಗೂ ಅರ್ಪಿಸಿದರು. ಯಾವ ಅಧ್ವ ದದ್ವರ್ಯವೇ ದಧಾತಿ ತದರ್ಧಂ ಪ್ರತಿಪ್ರಸ್ಥಾರ್ತೆ ಮೊದಲಾದ ಶಾಸ್ತ್ರಗಳಿಂದ ಸಿದ್ಧವಾದ ರೀತಿಯಲ್ಲಿ ಅತುಲೈಶ್ವರ್ಯವನ್ನು ಪರಸ್ಪರ ವಿಭಾಗ ಮಾಡಿಕೊಂಡು ಆನಂದ ಭರಿತರಾಗಿ ಸರ್ವೇ ವಯಂ ಪ್ರೀತಾಸ್ಮಃ, ನಾವೆಲ್ಲರೂ ಸುಪ್ರೀತರಾಗಿರುತ್ತೇವೆ ಎಂದು ಆ ಋತ್ವಿಜರು ದಶರಥನಿಗೆ ಹೇಳಿದರು.
ಯಜ್ಞ ದರ್ಶನಾರ್ಥವಾಗಿ ಬಂದವರಿಗೂ ಸುಮನಸ್ಕನಾದ ದಶರಥನು ಹಿರಣ್ಯವನ್ನು ದಾನ ಮಾಡಿದನು. ದರ್ಶನಾರ್ಥಿಗಳಾಗಿ ಬಂದ ಬ್ರಾಹ್ಮಣರಿಗೆ ಕೋಟಿ ಸಂಖ್ಯೆಯ ಸುವರ್ಣ ನಾಣ್ಯಗಳನ್ನು ದಕ್ಷಿಣಾ ರೂಪವಾಗಿ ಕೊಟ್ಟನು. ದರಿದ್ರನಾದ ಬ್ರಾಹ್ಮಣನೊಬ್ಬನು ಅವನ ಹಸ್ತಾಭರಣವನ್ನು ಯಾಚಿಸಲಾಗಿ ನವರತ್ನ ಖಚಿತವಾದ ಹಸ್ತಾಭರಣವನ್ನೇ ಅವನಿಗೆ ದಾನವಾಗಿ ಕೊಟ್ಟನು. ಅಪಾರ ದ್ರವ್ಯದಾನ ಸ್ವೀಕಾರದಿಂದ ಬ್ರಾಹ್ಮಣರು ಸಂತುಷ್ಟರಾದ ನಂತರ ಬ್ರಾಹ್ಮಣ ವತ್ಸಲನಾದ ದಶರಥನು ಹರ್ಷದಿಂದ ಅರಳಿದ ಕಣ್ಣುಗಳುಳ್ಳವನಾಗಿ ಅವರೆಲ್ಲರಿಗೂ ದೀರ್ಘದಂಡ ನಮಸ್ಕಾರ ಮಾಡಿದನು. ಪ್ರಣಾಮ ಮಾಡಿದ ದಶರಥನಿಗೆ ಬ್ರಾಹ್ಮಣರೆಲ್ಲರೂ ಪುತ್ರವಾನ್ ಭವ, ದೀರ್ಘಾಯುಷ್ಮಾನ್ ಭವ, ವಿಜಯೀ ಭವ ಮುಂತಾಗಿ ಆಶೀರ್ವಾದಗಳನ್ನು ಮಾಡಿದರು. ಪುತ್ರೋತ್ಪತ್ತಿಗೆ ಪ್ರತಿಬಂಧಕವಾದ ಪಾಪವನ್ನು ನಿವಾರಣೆ ಮಾಡಿದ ಸದ್ಗತಿ ಪ್ರದವಾದ ಇತರರಿಂದ ಮಾಡಲು ದುಸ್ಸಾಧ್ಯವಾದ ಉತ್ತಮೋತ್ತಮವಾದ ಯಜ್ಞವನ್ನು ಮಾಡಿ ದಶರಥನು ಸುಪ್ರೀತನಾದನು. ಈ ಸಂದರ್ಭದಲ್ಲಿ ಕೆಲವರಲ್ಲಿ ಒಂದು ಜಿಜ್ಞಾಸೆ ಮೂಡಬಹುದು, ಮಕ್ಕಳಾಗಲಿಲ್ಲವೆಂದು ಒಂದು ಯಾಗವನ್ನು ಮಾಡಿದರೆ ಮಕ್ಕಳಾಗಿ ಬಿಡುತ್ತಾರೆಯೇ? ಎಷ್ಟೋ ಬಾರಿ ಇದೊಂದು ಅಂದರೆ ವಿಜ್ಞಾನವನ್ನೇ ನಂಬಿಕೊಂಡವರಿಗೆ ಇದು ವಿಚಿತ್ರವಾಗಿ ಕಾಣಬಹುದು. ಆದರೆ ಇಲ್ಲಿ ವಿಜ್ಞಾನವೆಂಬುದು ಕೇವಲ ಜೈವಿಕ ವಿಜ್ಞಾನ ಒಂದೇ ಅಲ್ಲ. ಒಂದು ಮಗು ಹುಟ್ಟಬೇಕಾದರೆ ಸ್ತ್ರೀ ಪುರುಷರ ಸಂಗಮ ಅನಿವಾರ್ಯ, ಅದು ಜೈವಿಕ. ಆದರೆ ಸ್ತ್ರೀ ಪುರುಷರ ಸಂಗಮವಾದ ಮಾತ್ರಕ್ಕೆ, ಅಂದರೆ ಶುಕ್ರ ಶೋಣಿತಗಳ ವೀರ್ಯಾಣುವಿನ ಹಾಗೂ ಅಂಡಾಣುವಿನ ಸಂಗಮವಾದ ಮಾತ್ರಕ್ಕೆ ಮಕ್ಕಳಾಗಿ ಬಿಡುತ್ತವೆ, ಸ್ತ್ರೀಯು ಗರ್ಭವತಿಯಾಗುತ್ತಾಳೆ ಎಂಬ ಯಾವ ನಿಯಮವೂ ಇಲ್ಲವಲ್ಲ. ಎಷ್ಟೋ ಬಾರಿ ವೈದ್ಯರು ತಮ್ಮ ಕೈಲಾದ ಎಲ್ಲ ಪ್ರಯತ್ನವನ್ನು ಮಾಡಿ ಮುಂದೆ ಕೈ ಚೆಲ್ಲಿ ಬಿಡುವ ಸಂದರ್ಭದಲ್ಲಿ ಏನಾದರೂ ಧಾರ್ಮಿಕವಾದುದನ್ನು ಮಾಡಿ ಎಂದು ಹೇಳುತ್ತಾರೆ. ಮುಖ್ಯ ವಾಸ್ತವ ಇಲ್ಲಿ ಮನೋವೈಜ್ಞಾನಿಕ ಕ್ರಿಯೆಯದ್ದು. ಮನಃಶಾಸ್ತ್ರದ ಪ್ರಕಾರ ಆ ಇಬ್ಬರ ಮನಸ್ಸಿನಲ್ಲಿ ಯಾರಿಗಾದರೂ ಒಳಗೆ ಯಾವುದಾದರೂ ಒಂದು ರೀತಿಯ ಕೊರಗು ಇದ್ದರೆ ಆ ಕೊರಗಿನ ಕಾರಣದಿಂದಾಗಿಯೂ ಅವರಿಬ್ಬರೂ ಸಾಗಮ್ ಸಮಾಗಮಿಸಿದ ನಂತರವೂ ಮಕ್ಕಳಾಗದಿರುವ ಸಾಧ್ಯತೆ ಇರುತ್ತದೆ. ನನ್ನ ಜೀವನದಲ್ಲೇ ನಾನು ಈ ರೀತಿಯಾದಂತಹ ವಿಚಿತ್ರ ಸಂದರ್ಭವು ಬಂದೊದಗಿ ಮುಂದೆ ಮಕ್ಕಳಾಗುವುದು ಕಷ್ಟ ಎಂಬ ಸಂದರ್ಭ ಬಂದಾಗ ನಾನು ಮತ್ತು ನನ್ನ ಪತ್ನಿ ದಕ್ಷಿಣ ಕನ್ನಡದ, ಅಂದರೆ ಈಗಿನ ಮಂಗಳೂರು, ಉಡುಪಿ ಮಂಗಳೂರು ಜಿಲ್ಲೆ, ಆ ಜಿಲ್ಲೆಯಲ್ಲಿ ಹಲವಾರು ದೇವಿ ದೇವಸ್ಥಾನಗಳಿಗೆ ಪ್ರಯಾಣ ಮಾಡಿದ್ದೆವು. ಪ್ರತಿಯೊಂದು ದೇವಿ ದೇವಸ್ಥಾನಗಳಲ್ಲಿ ಉಡುಪಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕಟೀಲು, ಮಂದರ್ತಿ, ಕೊಲ್ಲೂರು ಈ ರೀತಿ ಹಲವಾರು ದೇವಸ್ಥಾನಗಳಲ್ಲಿ ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ದಿನವಿದ್ದು ಆ ರಾತ್ರಿ ಅದೇ ಕ್ಷೇತ್ರದಲ್ಲಿ ಉಳಿದು ಮಾರನೆಯ ದಿನ ಯಾವ ವಿಶೇಷವಾದ ಸೇವೆ ಎಂದಲ್ಲ, ನಾನು ಒಂದಷ್ಟು ವೇದ ಮಂತ್ರಗಳನ್ನು ಹೇಳಿಕೊಳ್ಳುತ್ತಿದ್ದೆ, ನನ್ನ ಪತ್ನಿ ಒಂದಷ್ಟು ದೇವರ ಮಂತ್ರಗಳು, ದೇವರ ಪೂಜೆಯ ಕೀರ್ತನೆಗಳು ಇವುಗಳನ್ನು ಹಾಡುತ್ತಿದ್ದಳು. ಇಡೀ ದಿನ ಭಗವಂತನ ಸೇವೆಯನ್ನು ಈ ರೀತಿಯಾಗಿ ಮಾಡಿ ಮತ್ತೆ ಮು ಮತ್ತೊಂದು ಊರಿಗೆ ಹೋಗುತ್ತಿದ್ದೆವು. ಅದೇನು ವಿಚಿತ್ರವೋ, ಅಲ್ಲಿ ಈ ಸಂಪೂರ್ಣ ಯಾತ್ರೆಯನ್ನು ಸುಮಾರು ಹದಿನೈದು ಇಪ್ಪತ್ತು ದಿನಗಳ ಕಾಲ ಮುಗಿಸಿ ನಾವು ಊರಿಗೆ ವಾಪಸ್ಸಾದ ನಂತರ ನಂತರ ನನ್ನ ಮಗಳು ಹುಟ್ಟಿದಳು. ಈ ರೀತಿಯಾಗಿ ಜೀವನದಲ್ಲಿ ಯಾವುದು ಆಗುವುದೇ ಇಲ್ಲವೆಂದುಕೊಂಡಿರುತ್ತಾರೋ ಅದು ಕೂಡ ಸಂಭವಿಸಬಹುದಾದ ಸಾಧ್ಯತೆ ಒಂದು ಯೋಗ್ಯ. ಏಕೆಂದರೆ ಆ ಸಂದರ್ಭದಲ್ಲಿ ನಾನೀಗ ಒಂದು ಹೋಮಕ್ರಿಯೆಯನ್ನು ಮಾಡಿದ್ದೇನೆ ಅಥವಾ ಒಂದು ಭಗವಂತನ ಕ್ರಿಯೆಯನ್ನು ಮಾಡಿದ್ದೇನೆ, ನಮ್ಮ ನಮ್ಮ ನಂಬಿಕೆಗೆ ಅನುಸಾರವಾಗಿ ಆ ನಂಬಿಕೆಯ ಕಾರಣದಿಂದಾಗಿ. ನೆನಪಿರಲಿ, ಇಲ್ಲಿ ಕೆಲಸ ಮಾಡುತ್ತಿರುವುದು ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ. ಆ ಶ್ರದ್ಧೆ ನಂಬಿಕೆಗಳು ಪೂರ್ಣವಾಗಿದ್ದರೆ ಆ ಕಾರಣದಿಂದಾಗಿ ನಮ್ಮ ಮನಸ್ಸಿನಲ್ಲಿರುವ ಯಾವುದೋ ಒಂದು ಕೊರಗು ನಿರ್ಮೂಲವಾಗಿ ಅದರಿಂದ ಭಗವಂತನ ಆಶೀರ್ವಾದವೇ ಆಯಿತೇನೋ ಎಂಬಂತೆ ವೈಜ್ಞಾನಿಕವಾಗಿ ಯೋಚಿಸಿದರೂ ಕೂಡ ಮನೋವೈಜ್ಞಾನಿಕವಾಗಿ ಇದ್ದಂತಹ ತಡೆ ನಿವಾರಣೆಯಾದರೆ ಮಕ್ಕಳಾಗುವ ಸಾಧ್ಯತೆ ಇರುತ್ತದೆ. ಆ ಕಾರಣದಿಂದಾಗಿ ಇಲ್ಲಿ ಗಮನಿಸಿದರೆ ಸದ್ಗತಿಪ್ರದವಾದ ಪುತ್ರದಾಯಕವಾದಂತಹ ಇತರರಿಗೆ ಮಾಡಲು ದುಸ್ಸಾಧ್ಯವಾದಂತಹ ಉತ್ತಮೋತ್ತಮವಾದ ಯಜ್ಞವನ್ನು ಮಾಡಿ ದಶರಥನು ಸುಪ್ರೀತನಾಗುತ್ತಾನೆ. ಇನ್ನಾದರೂ ಆ ತಡೆಗಳು ನಿವಾರಣೆಯಾಗಬಹುದೇನೋ ಎಂಬ ಭಾವದಲ್ಲಿ ದಶರಥ ರಾಜನಿಗೆ ಸುಮಂತ್ರನು ಹೇಳಿದುದೆಲ್ಲವೂ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಇದು ಕೂಡ ಅಷ್ಟೇ ಮುಖ್ಯವಾದುದು. ಸುಮಂತ್ರನು ಈ ಹಿಂದೆಯೇ ಹಲವು ಕಾಲದ ಹಿಂದೆ, ಅಂದರೆ ಈಗ ನಡೆಯುತ್ತಿರುವುದು ದಶರಥ ಮಹಾರಾಜನ ಕಾಲದಲ್ಲಿ ತ್ರೇತಾಯುಗ, ಆದರೆ ಕೃತಯುಗದಲ್ಲಿಯೇ ಸನತ್ಕುಮಾರನು ತನ್ನ ಎದುರು ಇದ್ದಂತಹ ಬ್ರಾಹ್ಮಣರನ್ನು ಉದ್ದೇಶಿಸಿ ಮುಂದೆ ಬರುವ ತ್ರೇತಾಯುಗದಲ್ಲಿ ದಶರಥನೆಂಬ ರಾಜನು ಬರುತ್ತಾನೆ, ಆ ದಶರಥ ರಾಜನಿಗೆ ಮಕ್ಕಳಿರುವುದಿಲ್ಲ, ಅದಕ್ಕಾಗಿ ಆತ ಋಷ್ಯಶೃಂಗರನ್ನು ಕರೆಸಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸುತ್ತಾನೆ. ಆ ನಂತರ ಅವನಿಗೆ ನಾಲ್ವರು ಗಂಡು ಮಕ್ಕಳು ಹುಟ್ಟುತ್ತಾರೆ, ಅವರು ನಾರಾಯಣಾಂಶ ಸಂಭೂತರಾಗಿ ಹುಟ್ಟುತ್ತಾರೆ ಎಂದು ಹೇಳಿದ್ದ. ಈ ಮಾತೇ ಸಾಕು ಅವರ ಜೀವನದಲ್ಲಿ ಒಂದು ಅದ್ಭುತವಾದ ಮಂತ್ರದಂತೆ ಕೆಲಸ ಮಾಡುತ್ತದೆ. ಎಷ್ಟೋ ಬಾರಿ ಮಕ್ಕಳಿಲ್ಲದೆ ತೊಂದರೆಯಲ್ಲಿ ಇದ್ದವರು ಯಾರೋ ತಾವು ತಾವು ನಿಷ್ಠೆಯಿಟ್ಟಿದ್ದಂತಹ, ತಾವು ಶ್ರದ್ಧೆಯಲ್ಲಿದ್ದಂತಹ ಗುರುಗಳ ಬಳಿಗೆ ಹೋಗುತ್ತಾರೆ. ಗುರುಗಳು ಸಂತೋಷದಿಂದ ಅವರಿಗೊಂದು ಹಣ್ಣು ಅಥವಾ ತೆಂಗಿನಕಾಯಿಯನ್ನು ಕೊಟ್ಟು, ಯೋಚನೆ ಮಾಡಬೇಡ, ಇವತ್ತು ಇನ್ನು ನಿನಗೆ ಗಂಡು ಮಕ್ಕಳಾಗುತ್ತದೆ ಅಥವಾ ಮಕ್ಕಳಾಗುತ್ತವೆ ಎಂದು ಆಶೀರ್ವಾದ ಮಾಡಿ ಕಳುಹಿಸುತ್ತಾರೆ. ಅದೇನು ವಿಚಿತ್ರವೋ, ಅಲ್ಲಿಂದ ಹಿಂದಿರುಗಿ ಬಂದ ಕೆಲವೇ ತಿಂಗಳಲ್ಲಿ ಆ ಸ್ತ್ರೀ, ಆತನ ಪತ್ನಿ ಗರ್ಭಧಾರ ಗರ್ಭವನ್ನು ಧರಿಸಿ ಮಕ್ಕಳಾಗುತ್ತವೆ. ಇಲ್ಲಿ ವಿಚಿತ್ರವೇನು, ವೈಶಿಷ್ಟ್ಯವೇನು? ಇದು ಅವರವರ ಶ್ರದ್ಧೆ ನಂಬಿಕೆಗಳಿಗೆ ಸಂಬಂಧಿಸಿದ್ದು. ಇದು ಈಗಲೂ ನಡೆಯುತ್ತಿರುವುದು ನಿಜ. ನಿಮ್ಮ ಸಂಬಂಧಿಗಳಲ್ಲೇ ವಿಚಾರಿಸಿ ನೋಡಿ. ಇದೆಲ್ಲಕ್ಕೂ ನಂಬಿಕೆ, ಶ್ರದ್ಧೆ ಮುಖ್ಯ. ಏಕೆಂದರೆ ಯಾವ ವಿಜ್ಞಾನವೂ ಕೂಡ ಇದುವರೆಗೂ ಮನೋವಿಜ್ಞಾನವನ್ನು ಪರಿಪೂರ್ಣವಾಗಿ ಇದಮಿತ್ತಂ, ಹೀಗೆ ಮಾಡಿದರೆ ಹೀಗೆ ಆಗುತ್ತದೆ ಎಂದು ವಿವರಿಸಲು ಸಾಧ್ಯವಾಗಿಲ್ಲ.
ಇದನ್ನು ನಾನು ಅಧಿಕಾರಪೂರ್ವಕವಾಗಿ ಹೇಳುತ್ತಿದ್ದೇನೆ, ಏಕೆಂದರೆ ಸ್ವತಃ ನಾನೂ ಸಹ ಮನಃಶಾಸ್ತ್ರದಲ್ಲಿಯೇ ಮಾಸ್ಟರ್ಸ್ ಮಾಡಿರತಕ್ಕಂತಹವನು. ಆ ಕಾರಣದಿಂದಲೇ ಹೇಳುತ್ತಿದ್ದೇನೆ. ಮನಸ್ಸು ಏಕೆ ಹೀಗೆ ವರ್ತಿಸುತ್ತಿದೆ ಎಂಬುದನ್ನು, ಮನಸ್ಸು ಹೇಗೇಗೆಲ್ಲ ವರ್ತಿಸುತ್ತದೆ ಎಂಬುದನ್ನು ವಿಶ್ಲೇಷಿಸಬಹುದೇ ಹೊರತು ಏಕೆ ಹೀಗೆ ವರ್ತಿಸುತ್ತಿದೆ ಎಂಬುದನ್ನು ಎಂದಿಗೂ ವಿಶ್ಲೇಷಿಸಲು ಇದುವರೆಗೂ ಸಾಧ್ಯವಾಗಿಲ್ಲ. ಅಥವಾ ಯಾವುದೇ ಒಂದು ಕ್ರಿಯೆಯನ್ನು ಮಾಡಿದ ನಂತರ ಹೇಗೆ ಮನಸ್ಸು ಪರಿವರ್ತನೆಯಾಗಿ ಬಿಡುತ್ತದೆ, ಒಬ್ಬರಲ್ಲಿ ಆದ ಪರಿವರ್ತನೆ ಇನ್ನೊಬ್ಬರಲ್ಲಿ ಏಕೆ ಆಗುವುದಿಲ್ಲ, ಇದೆಲ್ಲಕ್ಕೂ ಇಂದಿಗೂ ಕೂಡ ಮನೋವಿಜ್ಞಾನ ಯಾವ ಉತ್ತರವನ್ನು ಹೇಳಲು ಸಾಧ್ಯವಾಗಿಲ್ಲ. ದಶರಥ ರಾಜರಿಗೆ ಸುಮಂತ್ರನು ಹೇಳಿದುದೆಲ್ಲವೂ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದಿತು. ಇಷ್ಟು ಮಾತ್ರದಿಂದಲೇ ಪುತ್ರೋತ್ಪತ್ತಿಯಾಗುವುದಿಲ್ಲವೆಂದು ಈ ಹಿಂದೆಯೇ ಸುಮಂತ್ರನು ಹೇಳಿರುವಂತೆ ಋಷ್ಯಶೃಂಗರ ವರಪ್ರಸಾದದಿಂದಲೇ ಪುತ್ರರು ಹುಟ್ಟುವರೆಂದು ನಿಶ್ಚಯಿಸಿ ಋಷ್ಯಶೃಂಗರಿಗೆ ಹೇಳಿದನು. ಮಹಾನುಭಾವರೇ, ನಮ್ಮ ಕುಲವರ್ಧಕರಾದ ಕುಲವರ್ಧಕವಾದ ಕರ್ಮವನ್ನು ಮಾಡಲು ನೀವು ಅರ್ಹರಾಗಿರುವಿರಿ, ಅನುಗ್ರಹಿಸಿರಿ. ಋಷ್ಯಶೃಂಗರು ಮಂದಸ್ಮಿತರಾಗಿ ದಶರಥನಿಗೆ ಹೇಳಿದರು, ಮಹಾರಾಜ, ನೀನು ಹೇಳಿದಂತೆಯೇ ಮಾಡುವೆನು. ನೀನು ಸ್ವಲ್ಪವಾದರೂ ಚಿಂತಿಸಬೇಡ. ಓ ಕುಲದ ಉದ್ಧಾರಕರಾದ ನಾಲ್ವರು ಪುತ್ರರು ನಿನಗೆ ಜನಿಸುವರು. ಋಷ್ಯಶೃಂಗರು ಹೇಳಿದ ಶ್ರೋತ್ರಾನಂದಕರವಾದ ಮಾತುಗಳನ್ನು ಕೇಳಿ ದಶರಥನು ಪರಮಾನಂದ ಭರಿತನಾಗಿ ಬಾರಿ ಬಾರಿಗೂ ಮಹರ್ಷಿಗಳಿಗೆ ನಮಸ್ಕರಿಸುತ್ತಾ ಕೇಳಿದನು, ಪುತ್ರರಾಗುವ ರೀತಿಯು ಯಾವುದು? ಯಾವಾಗ ಲಭ್ಯವಿದೆ? ಏನು ಮಾಡಬೇಕು? ಹೀಗೆ ಪ್ರಶ್ನೆಗಳನ್ನು ಕೇಳಿದ ದಶರಥನಿಗೆ ಮಹರ್ಷಿಗಳು ಪುನಃ ಹೇಳಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಹದಿನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.